ಇವತ್ತು ನಮ್ಮ ಮುಂದೆ ಬಂದಿದೆ. ನಮ್ಮ ಅಭ್ಯರ್ಥಿಗಳಾದಂತ ಸನ್ಮಾನ್ಯ ಶ್ರೀ ಪ್ರೊಫೆಸರ್ ರಾಜೀವ್ ಗೌಡರು ಇವತ್ತು ನಮ್ಮ ಪಕ್ಷದ AICC ವತಿಯಿಂದ ಮತ್ತು ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇಡೀ ಕ್ಯಾಬಿನೆಟ್ ಒಂದು ತೀರ್ಮಾನ ತಗೊಂಡು ಇವತ್ತು ಒಳ್ಳೆಯ ಅಭ್ಯರ್ಥಿನ ನಮ್ಮ ಬೆಂಗಳೂರು ಉತ್ತರ ಲೋಕಸಭೆಗೆ ಕೊಟ್ಟಿದ್ದಾರೆ. ಅವರ ಹಿನ್ನೆಲೆ ಸನ್ಮಾನ್ಯ ಶ್ರೀ ಪ್ರೊಫೆಸರ್ ರಾಜೀವ್ ಗೌಡರು ಅವರೇನು ಹೊಸದಾಗಿ ಏನ್ ರಾಜಕೀಯಕ್ಕೆ ಬಂದವರೇನಲ್ಲ. ಅವರ ಮನೆತನ, ಅವರ ತಂದೆ ಅವ್ರ ತಾತನ ಕಾಲದಿಂದ ರಾಜಕೀಯದವರ ಇದ್ದವರು. ಅವ್ರ ಹಿನ್ನೆಲೆ ಅವ್ರ ತಂದೆ ME ವೆಂಕಟಪ್ಪನವರು ಅಂತ ಮೇಲ್ಮನೆ ಕೆಳಮನೆ ಸಭಾಪತಿ ಆಗಿದ್ರು, ಸ್ಪೀಕರ್ ಆಗಿದ್ರು. ಇವರು ತಾತವರು ನಮ್ಗೆ ಗೊತ್ತಿಲ್ಲ, ನಾನು ಕೇಳ್ಪಟ್ಟಿದ್ದೀನಿ. ಇವ್ರ ತಂದೆಯವರು ನಮ್ದು ಬಹಳ ನಮ್ಮ ಹೆಸರಿಂದ ಮಾತಾಡೋರು. ನಾನು ಸನ್ಮಾನ್ಯ ಎಸ್ ಎಂ ಕೃಷ್ಣ ಸಾಹೇಬ್ ಜೊತೆಗಿದ್ದಾಗ ಬಹಳ ಹತ್ರವಾಗಿ ನಮಗೆ ಚೆನ್ನಾಗಿತ್ತು. ಇವತ್ತು ಅಂತ ರಾಜಕೀಯ ಹಿನ್ನೆಲೆ ಒಂದು ಅಭ್ಯರ್ಥಿನ ಯಾರು ಗಲಾಟೆ ಮಾಡಬೇಡಿ, ದಯಮಾಡಿ ಹೇಳ್ತಾ ಇದ್ದೀನಿ. ಇವತ್ತು ಒಳ್ಳೆ ಜನ ಸಾಕಷ್ಟು ಬಂದಿದ್ದೀರಾ, ದಯಮಾಡಿ ಇವತ್ತು ಒಳ್ಳೆ ಅಭ್ಯರ್ಥಿಗಳು ಇವತ್ತು ನಮಗೆ ಕೊಟ್ಟಿದ್ದಾರೆ. ತಾವು ನಮ್ಮ ಎದುರು ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿನೂ ಅನೌನ್ಸ್ ಆಗಿದೆ. ಎರಡಕ್ಕೂ ತಾರೆ ಮಾಡಿ ನೋಡಿ, ಆ ಅಭ್ಯರ್ಥಿಗೂ ನೋಡಿ, ನಮ್ಮ ಅಭ್ಯರ್ಥಿಗೂ ನೋಡಿ. ಆ ಅಭ್ಯರ್ಥಿ 4 ಬಾರಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದಾರೆ. ಫಸ್ಟ್ ಯಶವಂತಪುರ ಆಯ್ತು, ಆಮೇಲೆ ರಾಜಾಜಿನಗರ ಆಯ್ತು, ಆಮೇಲೆ ಉಡುಪಿ ಚಿಕ್ಕಮಗಳೂರು ಆಯ್ತು, ಈಗ dasarahalli ಬಂದಿದ್ದಾರೆ. ಈಗ ಚಿಕ್ಕಮಗಳೂರಿನಿಂದ ಯಾರು ಇಲ್ಲಿ ಕಳಿಸ್ಕೊಟ್ರು ತಾವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೀರಾ. ಎಷ್ಟು ಪಂಚಾಯತಿಗಳಿದಾವೋ ಅಷ್ಟು ಪಂಚಾಯತಿಯಲ್ಲೂ ನೀವು ಗೋ ಬ್ಯಾಕ್, ಗೋ ಬ್ಯಾಕ್ ಇಲ್ಲಿ ಬರಬೇಡಿ ಅಂತ ಹೇಳಿ ಗಣಿ ಕೂತ್ಕೊಂಡು ಇವತ್ತು ವಾಪಸ್ ಕಳಿಸ್ಕೊಟ್ಟಿದ್ದಾರೆ. ಅಂತ ಅಭ್ಯರ್ಥಿ ಇವತ್ತು ಬೆಂಗಳೂರಿಗೆ ಉತ್ತರ ಲೋಕಸಭೆಗೆ ಅಭ್ಯರ್ಥಿಗಳು ಮಾಡಿದ್ದಾರೆ. ತಾವು ತೀರ್ಮಾನ ತಗೊಳ್ಳಿ. ಇವತ್ತು ನಮ್ಮ ಸರ್ಕಾರದಲ್ಲಿ ಏನು ಸವಲತ್ತು, ಇವತ್ತು ಗ್ಯಾರಂಟಿ, ಇವತ್ತು 5 ಗ್ಯಾರಂಟಿ ಎಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದ್ದಾವೆ. ಇವತ್ತು ಎಷ್ಟು ಜನಕ್ಕೆ ಇವತ್ತು BPL card ಹೋಲ್ಡರ್ಗೆ ಎಷ್ಟಿದಾವೆ ಅಷ್ಟಕ್ಕೂ 5,000 ರಿಂದ 5,500 ರೂಪಾಯಿ ಪರ್ ಮಂತ್ ಇವತ್ತು ಅವ್ರ ಮನೆಗೆ ಬರ್ತಾ ಇದೆ. ಇವತ್ತು ಅಂತ ಒಳ್ಳೆ ಕೆಲಸ ಸರ್ಕಾರ ಮಾಡಿರೋದು ಯಾರು ಹೇಳ್ತಾ ಇಲ್ಲ. ನಾವು ನಿಜನ ಹೇಳಕ್ಕೆ ನಾವು ಹಿಂದೆ ಇದ್ದೀವಿ. ಅವ್ರನ್ನ ಸುಳ್ಳ ನಿಜದ ತಲೆ ಮೇಲೆ ಹೊಡೆದಂಗೆ ಅವ್ರು ಹೇಳ್ಕೊಂಡ್ ಬರ್ತಾ ಇದ್ದಾರೆ ಬಿಜೆಪಿ. ದಯಮಾಡಿ ಹೇಳ್ತಾ ಇದ್ದೀನಿ, ಇದನ್ನ ನೀವು ಒಳ್ಳೆ ಅಭ್ಯರ್ಥಿ ಕೊಟ್ಟಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, AICC ವತಿಯಿಂದ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತು ಈ ಕ್ಷೇತ್ರದಲ್ಲಿ ನಾವು ನೀವೆಲ್ಲ ಇವತ್ತೇನು ಸಾಕಷ್ಟು ಇವತ್ತು ಒಂದು ಇಲ್ಲಿ ಕೂತಿರೋರು ಹಿಂದೆ ಮುಂದೆ ಕೂತಿದ್ದೀರಲ್ಲ, ಒಬ್ಬೊಬ್ರು ಒಂದು MLA candidate ತರ ಇದ್ದೀರಾ ನೀವೆಲ್ಲ, ಕಡಿಮೆ ಇಲ್ಲ. ನೀವು ಇಲ್ಲಿ ಕೂತಿರೋರು ನಾನು ನೋಡ್ತಾ ಇದ್ದೀನಿ. ಇವತ್ತೇನು ಸರ್ಕಾರ ಏನ್ ಸವಲತ್ತು ಕೊಟ್ಟಿದೆ, ನೀವು ಅದನ್ನ ಹೇಳ್ಕೊಂಡು ಹೋಗಿ ನೀವು ಮತಯಾಚನೆಗೆ ಹೋದಾಗ ನೀವು ಅದನ್ನ ಮನೆ ಮನೆಗೆ ತಲುಪಿಸುವಂತ ಕೆಲಸ ಮಾಡಿ. ನೀವು ದಯಮಾಡಿ ಹೇಳ್ತಾ ಇದ್ದೀನಿ, ಒಳ್ಳೆ ಇದು ಇವತ್ತು ನಮ್ಗೆ ಇದೆ. ಇವತ್ತು ನಮ್ಗೆ ಯಾರು ಜನಪ್ರತಿನಿಧಿ ನಮ್ಮ dasarahalli ವಿಧಾನಸಭಾ ಕ್ಷೇತ್ರದಲ್ಲಿ 30 ವರ್ಷದಿಂದ ಇವತ್ತು ಕಾಂಗ್ರೆಸ್ ಇಂದ ಯಾವುದು ಆಗಿಲ್ಲ. MLA ಇರ್ಲಿ, MP ಇರ್ಲಿ, ಕಾರ್ಪೊರೇಟರ್ ಯಾವ್ದೋ ಇರ್ಲಿ, ಒಂದೇನೋ ಕಾರ್ಪೊರೇಟರ್ ಒಂದು ನಾಗಭೂಷಣ ಒಂದು ಆಗಿತ್ತು, ಅದ್ ಬಿಟ್ರೆ ಇನ್ಯಾವುದಲ್ಲ. ಅಪ್ಪಿತಪ್ಪಿ ನಾನೊಂದು ಬಾರಿ JDS ಇಂದ ಶಾಸಕನಾಗಿದ್ದೆ ಈ ಕ್ಷೇತ್ರದಲ್ಲಿ. ಅದ್ ಬಿಟ್ರೆ ಯಾವುದು ಈ ಕ್ಷೇತ್ರದಲ್ಲಿ 30 ವರ್ಷದಿಂದ ಇವತ್ತು ಕಾಂಗ್ರೆಸ್ ಇಂದ ಯಾವುದು ಆಗಿಲ್ಲ. ಇವತ್ತು ಇದು ಒಳ್ಳೆ ಎಲ್ಲಾ ಕಡೆನೂ ಒಳ್ಳೆ ವಾತಾವರಣ ಆಗಿದೆ, ವಾತಾವರಣ ಇದೆ ಇವತ್ತು. ಅದನ್ನ ಎನ್ಕ್ಯಾಶ್ ಮಾಡ್ಕೊಬೇಕು. ನುಗ್ರಿ ಇವತ್ತು ಏನು ಈ ಚುನಾವಣೆ ತುರ್ತು ಸಭೆಗೆ ಇವತ್ತು ಸ್ಟಾರ್ಟ್ ಆಗಿದೆ. ಇನ್ನು ನಾಳೆಯಿಂದ ಪ್ರತಿ ವಾರ್ಡ್ನ ಸಭೆ ಕರೆಯೋಣ, ಹೆಣ್ಮಕ್ಳದೇ ಒಂದು ಸಭೆ ಕರೆಯೋಣ. ಇವತ್ತು ಹೆಣ್ಮಕ್ಳು ಹೆಚ್ಚಿನ ರೀತಿ ನೀವು ಜವಾಬ್ದಾರಿ ತಗೊಳ್ಳಿ. ನೀವು ಇದು ಗೆಲ್ಸ್ಕೊಂಡ್ರೆ ನಾವು ಹಿಡಿದು ಕೆಲಸ ಮಾಡಿಸ್ಕೊಡ್ತೀವಿ. ಸರ್ಕಾರ ಇದೆ, ಸಾಕಷ್ಟು ಸವಲತ್ತುಗಳು ಬರ್ತಾ ಇದ್ದಾವೆ. ಇವತ್ತು ನಮಗೆ ಪ್ರೋಟೋಕಾಲ್ ಇಲ್ಲ. ಇವತ್ತು ಯಾವ್ದು ಬಂದು ಅಂತ ಹೋಗ್ತವೆ ಅವರು. ಇವತ್ತು ಎಲ್ಲ ಇವ್ರಿಗೂ ನೋಡಿ ಕೊಡ್ಬೇಕು, ಮಾಡ್ತಾ ಇಲ್ಲ. ಇವತ್ತು ಯಾವುದು ನಮಗೆ ಸಿಗ್ತಾ ಇಲ್ಲ. ಯಾವುದು ಮನೆ ಆಗ್ಲಿ, ವೆಲ್ಫೇರ್ ಸ್ಕೀಮ್ ಆಗ್ಲಿ, ಯಾವ ಮಕ್ಕಳದು ವಿದ್ಯಾಭ್ಯಾಸದ್ದಾಗ್ಲಿ, ಲ್ಯಾಪ್ಟಾಪ್ ಆಗ್ಲಿ, ಯಾವುದೇ ಆಗ್ಲಿ ಸಾಕಷ್ಟು ಬರ್ತಾ ಇದ್ದಾವೆ. ಇವತ್ತು ಯಾವುದು ನಮಗೆ ಸಿಗ್ತಾ ಇಲ್ಲ. ನಮ್ಗೆ ದಯಮಾಡಿ ಈ ಬಾರಿ ಗೆಲ್ಸ್ಕೊಳ್ಳಿ, ಒಳ್ಳೆ ವಾತಾವರಣ ಇದೆ. ಹೆಚ್ಚಿನ ಇದು ಇವತ್ತು ನಮ್ಗೆ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಸಾಕಷ್ಟು BPL holder ಸಾಕಷ್ಟು ಜನ ಇದ್ದಾರೆ. ಇವತ್ತು ಸಾಕಷ್ಟು ಗ್ಯಾರಂಟಿ ಇವತ್ತು ಫಲಾನುಭವಿಗಳಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ಅದನ್ನೆಲ್ಲ ನೀವು ನಿಂತು ಮಾತಾಡಿ. ಇವತ್ತು ಅವ್ರು ಯಾವುದೂ ಇಲ್ಲ. ಭಾರತೀಯ ಜನತಾ ಪಾರ್ಟಿಯವರಿಗೆ ಮತ ಕೇಳಕ್ಕೆ ನರೇಂದ್ರ ಮೋದಿ ಅಂತ ಹೇಳ್ತಾರೆ. ಅದು ಬಿಟ್ರೆ ಯಾರು ನಾವಿದ್ದೀವಿ ಓಟ್ ಹಾಕಿ ಅಂತ ಕೇಳೋರು ಇಲ್ಲಿವರೆಗೂ ಇಲ್ಲ. ಇವತ್ತು ನಮ್ಮ ಕಷ್ಟ ಸುಖಕ್ಕೆ ನರೇಂದ್ರ ಮೋದಿ ಬರ್ತಾರ, ದೇಶ ಅಂತೆ ಅವರು, ಏನೋ ದೇಶ ಕಟ್ಟೋದು ಅಂತೆ.
ರಾಮ್ ಜನ್ಮಭೂಮಿ ಅಂತೆ. ಏನು ರಾಮ್ ಜನ್ಮಭೂಮಿ? ಇವ್ರೇನ್ ಗುತ್ತಿಗೆ ತಗೊಂಡವ್ರ ಇವರು? ನಾವೇನು ಇಲ್ವಾ? ನಾವು ಈ ಕ್ಷೇತ್ರ ಬೆಂಗಳೂರು 28 ಕ್ಷೇತ್ರಕ್ಕೆ 8 ಕೋಟಿ ರೂಪಾಯಿ ಬರೀ ದೇವಸ್ಥಾನಕ್ಕೆ ಕೊಟ್ಟಿದ್ದೀನಿ ನಾನು. ಬರೇ ದೇವಸ್ಥಾನಕ್ಕೆ 5 ವರ್ಷದಲ್ಲಿ ಯಾರಾದ್ರೂ ಶಾಸಕರು ಅಷ್ಟು ದೇವಸ್ಥಾನಕ್ಕೆ ಹಣ ಕೊಟ್ಟಿದ್ರೆ ಕರ್ಕೊಂಬರ್ರಿ. 5 ವರ್ಷದಲ್ಲಿ ಎಷ್ಟು ದೇವಸ್ಥಾನ 5, 10, 15, 20, 25, 30 ಲಕ್ಷ ತನಕ ದೇವಸ್ಥಾನಗಳಿಗೆ ಹಣ ಕೊಟ್ಟಿದ್ದೀನಿ ನಾನು. ನಾನೊಬ್ಬ ವಿರೋಧ ಪಕ್ಷದಲ್ಲಿ ಇದ್ಕೊಂಡು, ನಾನು ವಿರೋಧ ಪಕ್ಷದಲ್ಲಿದ್ದು ಅಷ್ಟು ಈ ಕ್ಷೇತ್ರದಲ್ಲಿ ದೇವಸ್ಥಾನಗಳು ಕಟ್ಸ್ಕೊಟ್ಟಿದ್ದೀನಿ ನಾನು. ಇವತ್ತು ಈ ಕ್ಷೇತ್ರದಲ್ಲಿ 28 ಕ್ಷೇತ್ರದಲ್ಲಿ ಹಣ ಇಲ್ಲ, ನನ್ನ ಕ್ಷೇತ್ರದಲ್ಲಿ 339 ಕೋಟಿ ರೂಪಾಯಿ ಹಣ ತಂದಿದ್ದೀನಿ ನಾನು. ಇವತ್ತು ಅದೇ ಕೆಲಸ ನಡೀತಾ ಇದೆ. ಇಂಡಸ್ಟ್ರಿ 50 ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ. ಆ ಭಾಗದಿಂದ ಬಂದಿರೋರು ತಾವೆಲ್ಲ ಗೊತ್ತಿದೆ. ಪೀಣ್ಯ ಇಂಡಸ್ಟ್ರಿಯಲ್ಲಿ 50 ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ. 110 ವಿಲೇಜ್ ಶೆಟ್ಟಳ್ಳಿ ಅವರಿಗೆ 25 ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ. ಇಡೀ ಎಲ್ಲ ವಾರ್ಡ್ಗೂ ಒಂದೊಂದು ವಾರ್ಡ್ಗೆ 20, 22 ಕೋಟಿ ರೂಪಾಯಿ ದುಡ್ಡು ಹಾಕಿದ್ದೀನಿ. ಅದು ಟೆಂಡರ್ ಆಗಿದೆ ಇವತ್ತು, ಅದು ಕೆಲಸ ನಡೀತದೆ. ಎಲ್ಲೂ ಹಂಗೆ ಜಾಗ ಬಿಡ್ದಂಗೆ ಟಾರ್ ಆಗ್ತದೆ ಇವತ್ತು ಇಡೀ ಕ್ಷೇತ್ರ. ಇವತ್ತು ನನಗೆ ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ 10 ಲಕ್ಷ 1 ಲಕ್ಷ ಕೆಲಸ ಮಾಡಕ್ಕೆ ಬಿಡ್ತಿರ್ಲಿಲ್ಲ. ಇವತ್ತು ಎಷ್ಟು ಕೆಲಸ ಇವತ್ತು ಇಡೀ ಕ್ಷೇತ್ರದಲ್ಲಿ ಕೆಲಸ ನಡೀತಾ ಇದ್ದಾವೆ. ಹೋಗಿ ನಿಮ್ಮ ಮನೆ ಮನೆ ಹೋಗಿ ಬೂತ್ ಅಧ್ಯಕ್ಷರುಗಳು ನಾವು ಏನ್ ಮಾಡ್ತೀವಿ, ನಿಮ್ಮ ಮನೆ ಮನೆಗೆ ಹೋದಾಗ, ರೋಡ್ ರೋಡ್ಗೂ ಹೋದಾಗ ಮತ್ತೆ ಯಾಕೆ ನೀವು ಕೇಳಿ. ನೀವು ಇವತ್ತು ಗ್ಯಾರಂಟಿ, ಇವತ್ತು ಸರ್ಕಾರದ ಸವಲತ್ತು ಇಷ್ಟು ಸಿಗ್ತಾ ಇದೆ, ಕೆಲಸ ನಡೀತಾ ಇದೆ, ಯಾರು ಮಾಡಿದ್ದು ಕೊಡ್ತೀನಿ. ಅವರ ವರ್ಕ್ ಆರ್ಡರ್ ನಿಮ್ಗೆಲ್ಲ ಆರ್ಡರ್ ಎಲ್ಲ ಬೂತ್ ಅಧ್ಯಕ್ಷರ ಕೈ ಕೊಡ್ತೀನಿ ನಾನು. ನಮ್ಮ ಹಿಂದೆ ಇದ್ದಂತ ಶಾಸಕರು ಮಂಜಣ್ಣವ್ರು ತಂದಿರೋಂಥ ಕೆಲಸ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಈ ಕ್ಷೇತ್ರದಲ್ಲಿ ಯಾರ ಸಣ್ಣ ಪುಟ್ಟ ಒಂದು 5-10% ಬಿಟ್ರೆ ಇಡೀ ಎಲ್ಲ ಮನೆ ಮನೆಗೂ ಗೊತ್ತಿದೆ ಅಂತಂದಿರೋದು, ಟೆಂಡರ್ ಕರೆದಿರೋದು, ವರ್ಕ್ ಆರ್ಡರ್ ಆಗಿರೋದು, ಇವ್ರು ತಡೆ ಹಿಡಿದಿರೋದು ಎಲ್ಲ ಗೊತ್ತಿದೆ. ಆದ್ರಿಂದ ಇದನ್ನೆಲ್ಲ ನಾವು ಜನಗಳಿಗೆ ನೀವು ಹೇಳಂತ ಕೆಲಸ ನೀವು ಮಾಡಬೇಕು. ಇಲ್ಲಿ ನಾವು ಇಲ್ಲಿಂದ ನಾವು ಇವ್ರನ್ನ ಗೆಲ್ಸ್ಕೊಂಡ್ರೆ ಮುಂದೆ ಪ್ರೋಟೋಕಾಲ್ಗೆ ಒಂದು ನಮ್ಗೆ ಅಭ್ಯರ್ಥಿ, ನಮ್ಗೆ ಜನಪ್ರತಿನಿಧಿ ಸಿಗ್ತಾರೆ. ಇದಾದ್ರೆ ನಾವು ಮುಂದೆ BBMP ಬರ್ತದೆ. ಇದಾಗಿ ಹತ್ತೊಂದು 3 ತಿಂಗಳಿಗೆ BBMP election ಬರ್ತದೆ. ಸರ್ಕಾರ ಐತೆ, BBMP election ಗೆದ್ಕೊಂಡ್ರೆ ಸಾಕಷ್ಟು ಸವಲತ್ತು, 100ಕ್ಕೆ 90% ಸವಲತ್ತು ಸಿಗುವಂತ ಕೆಲಸ ನಾನು ಮಾಡ್ಕೊಡ್ತೀನಿ. ದಯಮಾಡಿ ಹೇಳ್ತಾ ಇದ್ದೀನಿ, ದಯಮಾಡಿ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ನಾನು ನೋಡಿ ನಾನು ಏನೇನು ಸವಲತ್ತುಗಳು ಬರ್ತವೆ ಅಂತ ಅದು ನನಗೆ ಗೊತ್ತದು. ದಯಮಾಡಿ ಹೇಳ್ತಾ ಇದ್ದೀನಿ. ಸನ್ಮಾನ್ಯ KC ಅಶೋಕರು, ಮಾಜಿ ನಗರಸಭಾ ಅಧ್ಯಕ್ಷರು, PCC ಸದಸ್ಯರು ಆದಂತ ಆತ್ಮೀಯ ಸ್ನೇಹಿತರಂತ KC Ashok ಅವರು ಬಂದರೆ ಅವರು ತಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ.
ಇದು ಒಂದು ಒಳ್ಳೆ ಅವಕಾಶ ಇದೆ, ಒಳ್ಳೆ ಅವಕಾಶ ಇದೆ ಇವತ್ತು. ಆದ್ರಿಂದ ಇವತ್ತು ನಾವು ಏನು ನಮ್ಮ ಸರ್ಕಾರ ಏನು ಇವತ್ತು ಇನ್ನ ಮ್ಯಾನಿಫೆಸ್ಟೋ ಹೊರಡಿಸ್ತದೆ, ಏನೇನು ಮಾಡ್ತೀವಿ ಏನೇನು ಇದು ಅಂತ ಕೊಡ್ತಾರೆ. ಅದ್ರ ಪ್ರಕಾರ ತಾವೆಲ್ಲರೂ ಏನ್ ಜವಾಬ್ದಾರಿ ನಾವು ಜವಾಬ್ದಾರಿ ಕೊಡ್ತೀವೋ ನೀವು ಚಾಚು ತಪ್ಪದೆ ನೀವು ಕೆಲ್ಸಗಳು ಮಾಡ್ಕೊಳ್ರಿ. ಒಳ್ಳೆ ಅವಕಾಶ ಇದೆ, ಅವಕಾಶನ ಇವತ್ತು ಹಾಳು ಮಾಡ್ಕೊಳೋದು ಬೇಡ, ದಯಮಾಡಿ ಹೇಳ್ತಾ ಇದ್ದೀನಿ. ಒಳ್ಳೆ ಅವಕಾಶ ಇದೆ, ಒಳ್ಳೆ ಅವಕಾಶ ನಾವು ಹಾಳು ಮಾಡ್ಕೊಳೋದು ಬೇಡ ಇವತ್ತು. ಇಷ್ಟು ಇನ್ನು ಮಾತಾಡೋರು ಇನ್ನ ಇಬ್ರು ಮೂವರಿದ್ರೆ ಕ್ಯಾಂಡಿಡೇಟ್ ಇನ್ನೂ ಒಂದು ಮುಂದಕ್ಕೆ ಹೋಗ್ಬೇಕು. ದಯಮಾಡಿ ಮುಂದೆ ನಾಳೆ ನಾವು ಪ್ರತಿಯೊಂದು ವಾರ್ಡ್ನ ಹೆಣ್ಮಕ್ಳದ್ದು ಪ್ರತಿಯೊಂದು ವಾರ್ಡ್ನ 250ರಿಂದ 300 ಜನ ನಾಳೆಯಿಂದನೇ ಕರೀತಾ ಇದ್ದೀನಿ. ಎಲ್ಲ 11 ವಾರ್ಡು ಒಂದು ಪುರಸಭೆ ಎಲ್ಲರನ್ನೂ ಮೀಟಿಂಗ್ ಕರೆದು ಅವ್ರಿಗೆ ಜವಾಬ್ದಾರಿ ಏನ್ ನಮ್ಮ ಸರ್ಕಾರದ ಸವಲತ್ತುಗಳು ಏನಾಗಿವೆ, ನಿಮ್ಗೇನು ಯಾವುದು ಸವಲತ್ತುಗಳು ಬರ್ತಾ ಇಲ್ಲ ಅದ್ರ ಬಗ್ಗೆ ಗ್ಯಾರಂಟಿ ಅಧ್ಯಕ್ಷರಿರ್ತಾರೆ, 15 ಜನ ಸದಸ್ಯರುಗಳು ಇರ್ತಾರೆ. ಅವ್ರ ಮುಖಾಂತರ ಯಾರಿಗೆ ಸರ್ಕಾರ ಸವಲತ್ತುಗಳು ಸಿಕ್ಕಿಲ್ಲ ಅವ್ರಿಗೆ ಮಾಡ್ಕೊಳ್ಳುವಂತ ಕೆಲಸ. ಮತ್ತು ನನ್ನ ಕಚೇರಿಯಲ್ಲಿ 3 ಜನ PAಗಳು ಇರ್ತಾರೆ. ಯಾವ ಸರ್ಕಾರದ ಯಾವ ಸವಲತ್ತುಗಳು ಮಾಡಬೇಕು ಅಂತ ಕೆಲಸ ನನ್ನ ಆಫೀಸಿಂದ ಮಾಡ್ಕೊಡೋಂಥ ಕೆಲಸ ನಾನು ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೇಳ್ತಾ ಈಗ ಇನ್ನ ಸಾಕಷ್ಟು ಜನ ಮಾತಾಡೋರಿದ್ದಾರೆ. ನಾವು ಇವತ್ತು ನಮ್ಮ ಅಭ್ಯರ್ಥಿಗಳು ಒಳ್ಳೆ ಅವ್ರಿಗೆಲ್ಲ ಗೊತ್ತಿದೆ ಈ ಕ್ಷೇತ್ರದ ಏನು ಕೆಲಸ ಕಾರ್ಯಗಳಾಗಬೇಕು, ಏನೇನು ಇಲ್ಲಿ ಸರ್ಕಾರ ಸವಲತ್ತು ತಲುಪಿಸ್ಬೇಕು ಅನ್ನೋದು ಅವ್ರಿಗೂ ಎಲ್ಲ ಮನವರಿಕೆ ಇದೆ. ಅವ್ರು ಹಿಡ್ಕೊಂಡು ನಾವು ನೀವೆಲ್ಲ ಸೇರಿ ಇವತ್ತು ಕೆಲಸ ಮಾಡಿ ಇವತ್ತು ಹೈಯೆಸ್ಟ್ ಓಟು ಮತ ಕೊಡುವಂತ ಕೆಲಸ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಅವ್ರಿಗೊಂದು ಆಶ್ವಾಸನೆ ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪರವಾಗಿ ನೀವೆಲ್ಲ ವಾಲಂಟಿಯರ್ ನಿಂತು ಕೆಲಸ ಮಾಡ್ತೀರಾ? ದಯಮಾಡಿ ದಯಮಾಡಿ ನಿಂತು ಎಲ್ಲ ವಾಲಂಟಿಯರ್ ನಿಂತು ಕೆಲಸ ಮಾಡಿ. ನೀವು ಸರ್ಕಾರ ಇದೆ, ದಯಮಾಡಿ ಹೇಳ್ತಾ ಇದ್ದೀನಿ, ಸರ್ಕಾರ ಇದೆ. ಆ ಸರ್ಕಾರದಲ್ಲಿ ಉಪಯೋಗಿಸ್ಕೊಂಡು ಕೆಲಸ ನೀವು ಇವತ್ತು ಹೆಚ್ಚಿನ ಮತ ಕೊಟ್ರೆ ನಮಗೆ ಮುಂದೆ ಎಲ್ಲ ಕೆಲಸ ಕಾರ್ಯಗಳು ಆಗ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ, ನಮಸ್ಕಾರ.